ವೆಲ್ಕಮ್ ಬ್ಯಾಕ್ ಕಾಂಗ್ರೆಸ್ ಪಾಳೆಯದಲ್ಲಿ ಉತ್ತರಾಧಿಕಾರಿ ಫೈಫ್ನ ವಿಚಾರದ ಚರ್ಚೆ ತಾರಕಕ್ಕೇರ್ತಾ ಇದೆ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆಯ ನಂತರದಲ್ಲಿ ಡಿಕೆ ಶಿವಕುಮಾರ್ ಅವರ ಬಣದಿಂದ ಶಾಸಕ ಕುಣಿಗಲ್ ರಂಗನಾಥ್ ಪ್ರತಿಕ್ರಿಯೆ ನೀಡಿದ್ದಾರೆ ಎಲ್ಲರ ಮಧ್ಯೆ ಕೂಡ ಸಣ್ಣ ಪುಟ್ಟ ಗೊಂದಲ ಇದ್ದೇ ಇರುತ್ತೆ ಕಾಂಗ್ರೆಸ್ನಲ್ಲಿ ಶಿಸ್ತಿನಿಂದ ಇರುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಗೊಂದಲಕಾರಿ ಹೇಳಿಕೆಯನ್ನ ಯಾರೂ ಕೂಡ ಕೊಡಬಾರದು ಅಂತ ಹೇಳುವ ಮೂಲಕ ಪರೋಕ್ಷವಾಗಿ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯಿಂದ ಉಂಟಾಗಿರುವ ಗೊಂದಲದ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಗೊಂದಲಕಾರಿ ಹೇಳಿಕೆಯಿಂದ ಜನರಿಗೂ ಗೊಂದಲ ಆಗತ್ತೆ ಅಂತ ಶಾಸಕ ರಂಗನಾಥ್ ಪ್ರತಿಕ್ರಿಯೆ ನೀಡಿದ್ದಾರೆ ನಮ್ಮ ಜೊತೆಗೆ ಶಾಸಕರಾದಂತಹ ಕುಣಿಗೇಲ್ ರಂಗನಾಥ್ ಅವರು ಇದರ ಜೊತೆ ಮಾತಾಡ್ತಾ ಹೋಗ್ತೀನಿ ಸರ್ ಈಗ ನೀವೆಲ್ಲರೂ ಕೂಡ ಅಭಿವೃದ್ಧಿ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಮಾತುಗಳನ್ನು ಹೇಳ್ತಾ ಇದ್ದೀರಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಏನ್ ನಡೀತಾ ಇದೆ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಕೊಟ್ಟಂತ ಜವಾಬ್ದಾರಿಗಳನ್ನ ಸಿರ್ಸಾ ವಹಿಸಿ ಎಲ್ಲರೂ ಅವರವರ ಕೆಲಸವನ್ನು ಮಾಡ್ತಾವ್ರೆ ಇವತ್ತು ನಮ್ಮಲ್ಲಿ ನೂರ ನಲ್ವತ್ತು ಶಾಸಕರಿದ್ದೇವೆ ಇವತ್ತು ಮೂವತ್ನಾಲ್ಕು ಮಂತ್ರಿಗಳಿದ್ದಾರೆ ಇವತ್ತು ಬಹಳಷ್ಟು ಜನ ಚೇರ್ಮನ್ಗಳಾಗಿದ್ದಾರೆ ಸೊ ಯಾರಿಗೆ ಏನೇನು ಕೆಲಸ ಕೊಟ್ಟಿದ್ರೆ ಅದೆಲ್ಲ ಕೆಲಸ ನಡೀತಾ ಇದೆ ಇಲ್ಲ ಅಂದ್ರೆ ಇಷ್ಟರಲ್ಲಿ ಜನರ ಆಕ್ರೋಶ ಹೆಚ್ಚಿಗೆ ಆಗ್ಬೇಕಾಯಿತು ಸೊ ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಸಮಸ್ಯೆಗಳು ಬರುತ್ತೆ ಅಲ್ಲಲ್ಲಿ ಹೋಗಿ ಕೆಲಸಗಳು ಮಾಡೋ ಜವಾಬ್ದಾರಿಗಳನ್ನ ಕಾಂಗ್ರೆಸ್ನ ಎಲ್ಲಾ ಶಾಸಕರು ಮಾಡ್ತಾರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತೇನೆ ಸಿದ್ದರಾಮಯ್ಯ ಅವರು ಮಾಧ್ಯಮಗಳಿಗೆ ಮಾತಾಡಿಲ್ಲ ಸರ್ ವೇದಿಕೆ ಮೇಲೆ ಮಾತಾಡಿದ್ದಾರೆ ಮುಂದಿನ ನಾಯಕರು ಸತೀಶ್ ಜಾರಕಿಹೊಳಿ ಅವರು ಅಂತರು ನಾವು ಹೆಂಗ್ ಕೇಳಸಕ್ಕಾಗತ್ತೆ ಇದನ್ನ ನೀವು ಅವ್ರನ್ನೇ ಹೋಗಿ ಕೇಳಬೇಕು ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ ನೀವು ಅವರೇ ಹೋಗಿ ಯತೀಂದ್ರ ಅವ್ರಿಗೆ ನೀವು ಕೇಳಂತದ್ದು ಮಾಡಬೇಕು ಅಂತ ಹೇಳ್ತೇನೆ ನಾನು ಅಲ್ಲ ಈಗ ಕಾಂಗ್ರೆಸ್ ನಲ್ಲಿ ಆ ಥರದ್ದು ಒಂದು ಚರ್ಚೆ ಇದೆಯಾ ಮುಂದಿನ ನಾಯಕತ್ವ ಸತೀಶ್ ಜಾರಕಿಹೊಳಿ ಅವರ ಚರ್ಚೆ ಇದೆಯಾ ಆ ನಮ್ಮಲ್ಲಿ ಏನು ಚರ್ಚೆ ಆಗಿಲ್ಲ ಆ ಚರ್ಚೆ ಈ ಮುಖ್ಯಮಂತ್ರಿಗಳ ವಿಚಾರ ನೀವೇನಾದ್ರು ಮಾತಾಡ್ತಿದ್ರೆ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ ನನಗೂ ನೋಟಿಸ್ ಕೊಟ್ಟಿದ್ದಾರೆ ನಾವು ಉತ್ತರ ಕೊಟ್ಟಿದ್ದೇವೆ ಸೊ ಹಾಗಾಗಿ ಹೈಕಮಾಂಡ್ ಏನ್ ಡಿಸಿಷನ್ ತಗೊಳತ್ತೆ ಅದಕ್ಕೆ ಬದ್ವಾಗಿದ್ದೇವೆ ಅಂತ ಹೇಳಲಿಕ್ಕೆ ನಾನು ನೋಟಿಸ್ ಕೊಟ್ಟ ನಂತರದಲ್ಲಿ ರಂಗನಾಥ್ ಅವರು ಸೈಲೆಂಟ್ ಆಗಿದ್ದಾರೆ ಆ ಏನಿಲ್ಲ ಮೊದಲಿಂದಾನು ನಾನು ಅದ್ರ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ ನನ್ನ ವೈಯಕ್ತಿಕ ಕೆಲವು ವಿಚಾರಗಳನ್ನ ನೀವು ಯಾವ ರೀತಿ ಅದನ್ನು ವ್ಯಾಖ್ಯಾನ ಬದಲ ವ್ಯವಸ್ಥೆ ಮಾಡ್ತಿದಿರೋ ನನಗಂತೂ ಗೊತ್ತಿಲ್ಲ ನಾನು ಯಾವತ್ತೂ ನಮ್ಮ ಪಾರ್ಟಿಯ ಶಿಸ್ತಿನ ಒಂದು ಏನು ನಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸೂಚನೆ ಕೊಟ್ಟಿದ್ದಾರೆ ಅದರಂತೆ ನಾನು ಪಾಲಿಸ್ಕೊಂಡು ಹೋಗ್ತಾ ಇದೀನಿ ನಾವು ಅದೇ ಅದಕ್ಕೆ ಬದ್ನಾಗಿದ್ದೇನೆ ನಾನು ಈ ಎಚ್ಚರಿಕೆ ನೋಟಿಸು ತಮಗಳಿಗೆ ಮಾತ್ರನಾ ಆತರ ಎಲ್ಲ ಏನು ವಿಚಾರಗಳಲ್ಲಿ ಕೆಲವು ವಿಚಾರಗಳಲ್ಲಿ ಬಹಳಷ್ಟು ಸೂಕ್ಷ್ಮವಾಗಿ ನೋಡುವಂಥದ್ದು ಹೈಕಮಾಂಡ್ ಅವರು ಮಾಡ್ತಿರ್ತಾರೆ ಸೊ ಅದ್ರ ಬಗ್ಗೆ ನಾನು ಮಾತಾಡೋದು ಚಿಕನ್ ಆಗ್ತೀನಿ ಅದ್ರ ಬಗ್ಗೆ ನಾವೆಲ್ಲ ಕಾಮೆಂಟ್ ಮಾಡಬಾರ್ದು ಅಲ್ಲ ಸರ್ ನೀವು ಕೂಡ ಕಮೆಂಟ್ ಮಾಡಲ್ಲ ಡಿ ಸಿ ಎಂ ಅವರು ಕೂಡ ಕಮೆಂಟ್ ಮಾಡಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷದ ಒಳಗಡೆಗೆ ಇಂಥದ್ದೊಂದು ಪರಿಸ್ಥಿತಿ ಇದೆಯಾ ಅಂತ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಗಳು ನಮ್ಮೇಲಿದೆ ಅದಕ್ಕೆ ನಾವು ಮಾತಾಡಲ್ಲ ಸರ್ ಕೊನೆಯ ಪ್ರಶ್ನೆ ನವೆಂಬರ್ ಅಲ್ಲಿ ಕ್ರಾಂತಿ ಆಗತ್ತೆ ಅಂತ ಅಂದೇಳಿ ಅದು ಸಿಎಂ ಕುರ್ಚಿಗಾಗತ್ತಾ ಅಥವಾ ಸಚಿವ ಸಂಪುಟ ಸಭೆ ಇದಕ್ಕಾಗತ್ತಾ ಸರ್ ಯಾವ ಕ್ರಾಂತಿನೂ ಆಗೋದಿಲ್ಲ ರೀ ಜನಕ್ಕೆ ಹೊಸದಾಗಿ ಏನ್ ಗ್ಯಾರಂಟಿಯ ಕಾರ್ಯಕ್ರಮಗಳು ಕೊಟ್ಟಿದ್ದೇವೆ ಹೊಸದಾಗಿ ಏನ್ ಕೊಡಬೇಕು ಅನ್ನೋದನ್ನ ಬಗ್ಗೆ ಕ್ರಾಂತಿ ಮಾಡೋದನ್ನ ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತ ಹೇಳ್ತೀನಿ ಸಚಿವ ಸ್ಥಾನದ ಆಕಾಂಕ್ಷಿ ಅದಕ್ಕೆ ಕೇಳ್ತಾ ಇದ್ದೀನಿ ನಾನು ಹೇಳಿದ್ನಾ ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ವಾ ನನಗೆ ಈಗ ಏನು ಕೊಟ್ಟಿದ್ದಾರೆ ಶಾಸಕತನ ಅಷ್ಟಕ್ಕೆ ಮಿತಿಯಾಗಿ ನನ್ನ ಒಂದು ಏನು ನನಗೆ ಇರೋ ಜವಾಬ್ದಾರಿಗಳನ್ನ ತೀರಿಸುವಂತ ಒಂದು ದೃಷ್ಟಿಲ್ ಮಾತ್ರ ಇದೇನೆ ಹೊರತು ನಾನು ಯಾವುದೇ ಒಂದು ಸಚಿವ ಸ್ಥಾನಕ್ಕೆ ಬೇರೆ ಸ್ಥಾನಗಳಿಗೆ ಆಕಾಂಕ್ಷಿ ಅಲ್ಲ ಅನ್ನೋದನ್ನ ಹೇಳ್ತೇನೆ ನಾನು ಡಿ ಸಿಎಂ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರ ಪುನಃ ಅದನ್ನೇ ಕೇಳ್ತಾ ಇದೀರಿ ಚೀಫ್ ಮಿನಿಸ್ಟರ್ ವಿಚಾರದಲ್ಲಿ ಮಾತಾಡ್ಲಿಕ್ಕೆ ಹೋಗಲ್ಲ ನಾನು ಶಾಸಕ ಕುಣಿಗಲ್ ರಂಗನಾಥ್ ಅವರ ಮಾತಾಗಿದೆ ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗ ವೆಲ್ಕಮ್ ಬ್ಯಾಕ್ ಕಾಂಗ್ರೆಸ್ ಪಾಳಯದಲ್ಲಿ ಉತ್ತರಾಧಿಕಾರಿ ಫೈಟ್ನ ವಿಚಾರದ ಚರ್ಚೆ ತಾರಕ ಇದೆ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆಯ ನಂತರದಲ್ಲಿ ಡಿಕೆ ಶಿವಕುಮಾರ್ ಅವರ ಬಣದಿಂದ ಶಾಸಕ ಕುಣಿಗಲ್ ರಂಗನಾಥ್ ಪ್ರತಿಕ್ರಿಯೆ ನೀಡಿದ್ದಾರೆ ಎಲ್ಲರ ಮಧ್ಯೆ ಕೂಡ ಸಣ್ಣ ಪುಟ್ಟ ಗೊಂದಲ ಇದ್ದೇ ಇರುತ್ತೆ ಕಾಂಗ್ರೆಸ್ನಲ್ಲಿ ಶಿಸ್ತಿನಿಂದ ಇರುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಗೊಂದಲಕಾರಿ ಹೇಳಿಕೆಯನ್ನ ಯಾರೂ ಕೂಡ ಕೊಡಬಾರದು ಅಂತ ಹೇಳೋ ಮೂಲಕ ಪರೋಕ್ಷವಾಗಿ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯಿಂದ ಉಂಟಾಗಿರುವ ಗೊಂದಲದ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಗೊಂದಲಕಾರಿ ಹೇಳಿಕೆಯಿಂದ ಜನರಿಗೂ ಗೊಂದಲ ಆಗತ್ತೆ ಅಂತ ಶಾಸಕ ರಂಗನಾಥ್ ಪ್ರತಿಕ್ರಿಯೆ ನೀಡಿದ್ದಾರೆ ನಮ್ಮ ಜೊತೆಗೆ ಶಾಸಕರಾದಂತಹ ಕುಣಿಗಲ್ ರಂಗನಾಥ್ ಅವರು ಇದ್ದಾರೆ ಅವರ ಜೊತೆ ಮಾತಾಡ್ತಾ ಹೋಗ್ತೀನಿ ಸರ್ ಈಗ ನೀವೆಲ್ಲರೂ ಕೂಡ ಅಭಿವೃದ್ಧಿ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ರಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಏನ್ ನಡೀತಾ ಇದೆ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಕೊಟ್ಟಂತ ಜವಾಬ್ದಾರಿಗಳನ್ನ ಸಿರ್ಸಾ ವಹಿಸಿ ಎಲ್ಲರೂ ಅವರವರ ಕೆಲಸವನ್ನು ಮಾಡ್ತಾವ್ರೆ ಇವತ್ತು ನಮ್ಮಲ್ಲಿ ನೂರ ನಲವತ್ತು ಶಾಸಕರಿದ್ದೇವೆ ಇವತ್ತು ಮೂವತ್ನಾಲ್ಕು ಮಂತ್ರಿಗಳು ಇದಾರೆ ಇವತ್ತು ಬಹಳಷ್ಟು ಜನ ಚೇರ್ಮನ್ಗಳಾಗಿದ್ದಾರೆ ಸೊ ಯಾರಿಗೆ ಏನೇನು ಕೆಲಸ ಕೊಟ್ಟಿದ್ರೂ ಅದೆಲ್ಲ ಕೆಲಸ ನಡೀತಾ ಇದೆ ಇಲ್ಲಾಂದ್ರೆ ಇಷ್ಟರಲ್ಲಿ ಜನರ ಆಕ್ರೋಶ ಹೆಚ್ಚಿಗೆ ಆಗ್ಬೇಕಾಗಿತ್ತು ಸೊ ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಸಮಸ್ಯೆಗಳು ಬರುತ್ತೆ ಅಲ್ಲಲ್ಲಿ ಹೋಗಿ ಕೆಲಸಗಳು ಮಾಡೋ ಜವಾಬ್ದಾರಿಗಳನ್ನ ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಮಾಡ್ತಾರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತೇನೆ ನನ್ನ ಸಿದ್ದರಾಮಯ್ಯ ಅವರು ಮಾಧ್ಯಮಗಳಿಗೆ ಮಾತಾಡಿಲ್ಲ ಸರ್ ವೇದಿಕೆ ಮೇಲೆ ಮಾತಾಡಿದ್ದಾರೆ ಮುಂದಿನ ನಾಯಕರು ಸತೀಶ್ ಜಾರಕಿಹೊಳಿ ಇರುವಂತರು ನಾವು ಹೆಂಗ್ ಹೇಳ್ಸಕ್ ಇದನ್ನ ನೀವು ಅವ್ರನ್ನೇ ಹೋಗಿ ಕೇಳಬೇಕು ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಲಿಕ್ಕೆ ಹೋಗಲ್ಲ ನೀವು ಅವರೇ ಹೋಗಿ ಯತೀಂದ್ರ ಅವ್ರಿಗೆ ನೀವು ಕೇಳಂತದ್ದು ಮಾಡಬೇಕು ಅಂತ ಹೇಳ್ತೇನೆ ನಾನು ಅಲ್ಲ ಈಗ ಕಾಂಗ್ರೆಸ್ನಲ್ಲಿ ಆ ಥರದ್ದು ಒಂದು ಚರ್ಚೆ ಇದೆಯಾ ಮುಂದಿನ ನಾಯಕತ್ವ ಸತೀಶ್ ಜಾರಕಿಹೊಳಿ ಅವರ ಚರ್ಚೆ ಇದೆಯಾ ಹತ್ರ ನಮ್ಮಲ್ಲಿ ಏನು ಚರ್ಚೆ ಆಗಿಲ್ಲ ಆ ಚರ್ಚೆ ಮುಖ್ಯಮಂತ್ರಿಗಳ ವಿಚಾರ ನೀವೇನಾರು ಮಾತಾಡ್ತೀರಾ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ ನನಗೂ ನೋಟಿಸ್ ಕೊಟ್ಟಿದ್ದಾರೆ ನಾವು ಉತ್ತರ ಕೊಟ್ಟಿದ್ದೇವೆ ಸೊ ಹಾಗಾಗಿ ಹೈಕಮಾಂಡ್ ಏನ್ ಡಿಸಿಷನ್ ತಗೊಳತ್ತೆ ಅದಕ್ಕೆ ಬದ್ವಾಗಿರ್ತೇವೆ ಅಂತ ಹೇಳಲಿಕ್ಕೆ ಪಡ್ತೇನೆ ನಾನು ನೋಟಿಸ್ ಕೊಟ್ಟ ನಂತರದಲ್ಲಿ ರಂಗನಾಥ್ ಅವರು ಸೈಲೆಂಟ್ ಆಗಿದ್ದಾರೆ ಆತರ ಏನಿಲ್ಲ ಮೊದಲಿಂದನೂ ನಾನು ಅದ್ರ ಬಗ್ಗೆ ಮಾತಾಡ್ತೇನೆ ಇರಲಿಲ್ಲ ನನ್ನ ವೈಯಕ್ತಿಕ ಕೆಲವು ವಿಚಾರಗಳನ್ನ ನೀವು ಯಾವ ರೀತಿ ಅದನ್ನು ವ್ಯಾಖ್ಯಾನ ಮಾಡ್ಕೊಂಡು ಬದಲ ವ್ಯವಸ್ಥೆ ಮಾಡ್ತಿದ್ದೀರೋ ನನಗಂತೂ ಗೊತ್ತಿಲ್ಲ ನಾನು ಯಾವತ್ತೂ ನಮ್ಮ ಪಾರ್ಟಿಯ ಶಿಸ್ತಿನ ಒಂದು ಏನು ನಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಸೂಚನೆ ಕೊಟ್ಟಿದ್ದಾರೆ ಅದರಂತೆ ನಾನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ ನಾವು ಅದೇ ಅದಕ್ಕೆ ಬದ್ಧನಾಗಿದ್ದೇನೆ ನನ್ನ ಈ ಎಚ್ಚರಿಕೆ ನೋಟಿಸ್ ತಮಗಳಿಗೆ ಮಾತ್ರನಾ ಆ ಥರ ಎಲ್ಲ ಏನು ವಿಚಾರಗಳಲ್ಲಿ ಕೆಲವು ವಿಚಾರಗಳಲ್ಲಿ ಬಹಳಷ್ಟು ಸೂಕ್ಷ್ಮವಾಗಿ ನೋಡುವಂಥದ್ದು ಹೈಕಮಾಂಡ್ ಅವರು ಮಾಡ್ತಿರ್ತಾರೆ ಸೊ ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಚಿಕನ್ ಆಗ್ತೀನಿ ಅದರ ಬಗ್ಗೆ ನಾವೆಲ್ಲ ಕಾಮೆಂಟ್ ಮಾಡಬಾರ್ದು ಸರ್ ನೀವು ಕೂಡ ಕಾಮೆಂಟ್ ಮಾಡಲ್ಲ ಡಿ ಎಂ ಅವರು ಕೂಡ ಕಮೆಂಟ್ ಮಾಡಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷದ ಒಳಗಡೆಗೆ ಇಂಥದ್ದೊಂದು ಪರಿಸ್ಥಿತಿ ಇದೆಯಾ ಅಂತ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಗಳು ನಮ್ಮೇಲಿದೆ ಅದಕ್ಕೆ ನಾವು ಮಾತಾಡಲ್ಲ ಸರ್ ಕೊನೆಯ ಪ್ರಶ್ನೆ ನವೆಂಬರ್ ಅಲ್ಲಿ ಕ್ರಾಂತಿ ಆಗತ್ತೆ ಅಂತಂದೇಳಿ ಅದು ಸಿಎಂ ಕುರ್ಚಿಗಾಗತ್ತಾ ಅಥವಾ ಸಚಿವ ಸಂಪುಟ ಸಭೆ ಇದಕ್ಕಾಗತ್ತಾ ಸರ್ ಯಾವ ಕ್ರಾಂತಿನೂ ಆಗೋದಿಲ್ಲ ರೀ ಜನಕ್ಕೆ ಹೊಸದಾಗಿ ಏನು ಗ್ಯಾರಂಟಿಯ ಕಾರ್ಯಕ್ರಮಗಳು ಕೊಟ್ಟಿದ್ದೇವೆ ಹೊಸದಾಗಿ ಏನ್ ಕೊಡಬೇಕು ಅನ್ನೋದನ್ನ ಬಗ್ಗೆ ಕ್ರಾಂತಿ ಮಾಡೋದನ್ನ ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತ ಹೇಳ್ತೀನಿ ಸಚಿವ ಸ್ಥಾನದ ಆಕಾಂಕ್ಷಿ ಅದಕ್ಕೆ ಕೇಳ್ತಾ ಇದೀನಿ ನಾನು ಹೇಳಿದ್ನಾ ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ವಾ ಸರ್ ನನಗೆ ಈಗ ಏನು ಕೊಟ್ಟಿದ್ದಾರೆ ಶಾಸಕತನ ಅಷ್ಟಕ್ಕೆ ಮಿತಿಯಾಗಿ ನನ್ನ ಒಂದು ಏನು ನನಗೆ ಇರೋ ಜವಾಬ್ದಾರಿಗಳನ್ನ ತೀರಿಸುವಂತ ಒಂದು ದೃಷ್ಟಿಯಲ್ಲಿ ಮಾತ್ರ ಇದ್ದೇನೆ ಹೊರತು ನಾನು ಯಾವುದೇ ಒಂದು ಸಚಿವ ಸ್ಥಾನಕ್ಕೆ ಬೇರೆ ಸ್ಥಾನಗಳಿಗೆ ಆಕಾಂಕ್ಷಿ ಅಲ್ಲ ಅನ್ನೋದನ್ನ ಹೇಳ್ತೇನೆ ನಾನು ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರ ಸರ್ ಪುನಃ ಅದನ್ನೇ ಕೇಳ್ತಾ ಇದ್ದೀರಿ ಚೀಫ್ ಮಿನಿಸ್ಟರ್ ವಿಚಾರದಲ್ಲಿ ಮಾತಾಡ್ಲಿಕ್ಕೆ ಹೋಗಲ್ಲ ನಾನು ಇದಿಷ್ಟು ಶಾಸಕ ಕುಣಿಗಲ್ ರಂಗನಾಥ್ ಅವರ ಮಾತಾಗಿದೆ ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದಾರ್ ಕನ್ನಡ ಬೆಂಗಳೂರು